ನಮಸ್ಕಾರ ಸ್ನೇಹಿತರೆ, ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನ ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇನೆ. ರಾಜ್ಯಾದ್ಯಂತ ಕೋಲಾಹಲಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜಕೀಯ ಭವಿಷ್ಯದ ಮೇಲೆ ಕಾರ್ಮೋಡದಂತೆ ಕವಿದಿದ್ದ ಮೂಡಾ ಪ್ರಕರಣ ಇದೀಗ ಮುಕ್ತಾಯ ಘಟ್ಟಕ್ಕೆ ಬಂದು ತಲುಪಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಹುತೇಕ ಕ್ಲೀನ್ ಚಿಟ್ ಪಡೆದಿದ್ದಾರೆ. ಈ ಪ್ರಕರಣದಲ್ಲಿ ಅವರು ನಿರಪರಾಧಿಯಾಗಿ ಹೊರಹೊಮ್ಮಿದ್ದಾರೆ. ಈ ಪ್ರಕರಣದಲ್ಲಿ ಅವರ ವಿರುದ್ಧದ ಆರೋಪಗಳಿಗೆ, ಅವರ ಕುಟುಂಬದ ವಿರುದ್ಧದ ಆರೋಪಗಳಿಗೆ ಯಾವುದೇ ಸಾಕ್ಷ್ಯಾಧಾರ ಇಲ್ಲ ಎನ್ನುವ ತೀರ್ಮಾನಕ್ಕೆ ಲೋಕಾಯುಕ್ತ ಪೊಲೀಸರು ಬಂದಿದ್ದಾರೆ ಎನ್ನುವಂತಹ ಮಹತ್ವದ ದಾಖಲೆಗಳನ್ನ ನಾವು ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇವೆ. ಇದರಿಂದಾಗಿ ರಾಜ್ಯಾದ್ಯಂತ ಕೋಲಾಹಲಕ್ಕೆ ಕಾರಣವಾದಂತಹ ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಅದರಿಂದ ಹೊರಬರುವುದರ ಮೂಲಕ ಶಕ್ತಿಶಾಲಿ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮುವ ಎಲ್ಲ ಸಾಧ್ಯತೆಗಳು ಬಿಂಬಿತವಾಗಿವೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಒಂದು ಕಾಪಿಯನ್ನ ನಾನು, ಒಂದು ದಾಖಲೆಯನ್ನ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ದಾಖಲೆಯನ್ನ ಮೈಸೂರು ಅಧಿಕಾರಿಗಳು, ಅಧೀಕ್ಷಕರು, ಪೊಲೀಸ್ ಅಧೀಕ್ಷಕರು, ಪೊಲೀಸ್ ವಿಭಾಗ, ಕರ್ನಾಟಕ ಲೋಕಾಯುಕ್ತ, ಮೈಸೂರು ವಿಭಾಗ, ಮೈಸೂರು ಇವರು ಫಿರ್ಯಾದಿಗೆ ಕೊಡುವ ನೋಟಿಸನ್ನ, ಇದು ರಾಜ್ಯ ಪೊಲೀಸ್ ಆದೇಶದ ಪ್ರಕಾರ ಸಾವಿರದ ಐನೂರ ನಲವತ್ತು ಆದೇಶ ಸಂಖ್ಯೆ, ಸಾವಿರದ ಐನೂರ ಐವತ್ತಾರು ಆದೇಶದ ಸಂಖ್ಯೆ, ಇದರ ಪ್ರಕಾರ ಪ್ರಮುಖ ಫಿರ್ಯಾದಿದಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರಿಗೆ ಕೊಟ್ಟಿದ್ದಾರೆ, ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಈ ನೋಟಿಸ್ ಅಲ್ಲಿ ಸಿದ್ದರಾಮಯ್ಯನವರು ಮತ್ತು ಅವರ ಕುಟುಂಬ, ಅಂದ್ರೆ ಅವರ ಶ್ರೀಮತಿ ಹಾಗೆ ಅವರ ಭಾಮೈದ, ಮತ್ತೊಬ್ಬ ದೇವರಾಜ್ ಎನ್ನುವ ವ್ಯಕ್ತಿ, ಈ ನಾಲ್ಕು ಜನ ಪ್ರಕರಣದ ಆರೋಪಿ ನಂಬರ್ ಒಂದರಿಂದ ಆರೋಪಿ ನಾಲ್ಕರವರೆಗೆ ಅವರ ಮೇಲಿನ ಆರೋಪಗಳು ಸಾಕ್ಷ್ಯಾಧಾರದ ಕೊರತೆಯಿಂದ ಸಾಬೀತಾಗಿಲ್ಲವಾದ್ದರಿಂದ ಅಂತಿಮ ವರದಿಯನ್ನು ಘನ ನ್ಯಾಯಾಲಯಕ್ಕೆ ಸಲ್ಲಿಸಿಕೊಳ್ಳುತ್ತಿದ್ದು, ಅಂದ್ರೆ ತನಿಖೆಯಲ್ಲಿ, ಲೋಕಾಯುಕ್ತ ತನಿಖೆಯಲ್ಲಿ ಕಂಡು ಬಂದಿರುವ ಅಂಶವನ್ನ ಫಿರ್ಯಾದುದಾರ ಸ್ನೇಹಮಯಿ ಕೃಷ್ಣ ಅವರಿಗೆ ರವಾನೆ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದಲೇ ಇರೋದ್ರಿಂದ ಈ ಮೇಲಿನ ವರದಿಯನ್ನ ಸಾಕ್ಷ್ಯಾಧಾರಗಳು ಇಲ್ಲ, ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಮೇಲಿನ ಆರೋಪಗಳಿಗೆ ಸಾಕ್ಷ್ಯಾಧಾರಗಳು ಇಲ್ಲ ಅನ್ನೋದನ್ನ ನಾವು ನ್ಯಾಯಾಲಯಕ್ಕೆ ಸಲ್ಲಿಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಈ ವಿವಾದದಲ್ಲಿ ಸಾಕಷ್ಟು ಕೋಲಾಹಲ, ಸಾಕಷ್ಟು ವಿವಾದ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭವಿಷ್ಯವನ್ನೇ ಪ್ರಶ್ನಿಸಿದಂತಹ ಈ ವಿವಾದ ಪ್ರತಿಪಕ್ಷಗಳ ಕೈಗೆ ಒಂದು ದೊಡ್ಡ ಅಸ್ತ್ರ ಸಿಕ್ಕಂತಾಗಿತ್ತು. ಆದರೆ ಈ ವಿವಾದದಲ್ಲಿ, ಈ ವಿವಾದದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೊರಗೆ ಬರ್ತಿರೋದು ಈ ಒಂದು ನೋಟಿಸಿನ ಮೂಲಕ ನಮಗೆ ವ್ಯಕ್ತ ಆಗ್ತಾ ಇದೆ. ಅಂದ್ರೆ ಫಿರ್ಯಾದುದಾರರು ಏನಾದ್ರು ಇದ್ರೆ, ಅಂದ್ರೆ ಕ್ಯಾಟಗಾರಿಕಲ್ ಆಗಿ ಅವರು ಕೊಟ್ಟಿರುವಂತಹ ನೋಟಿಸಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಭ್ರಷ್ಟಾಚಾರಕ ಪ್ರತಿಬಂಧ ಕಾಯ್ದೆ, karnataka ಭೂ ಕಬಳಿಕೆ ಕಾಯ್ದೆ, ಈ ಒಂದು ಕಾಯ್ದೆಯ ಪ್ರಕಾರ ಮೊಕದ್ದಮೆಗಳನ್ನ ದಾಖಲು ಮಾಡೋದಕ್ಕೆ ಸ್ನೇಹಮಯಿ ಕೃಷ್ಣ ಅವರು ಏನ್ ದೂರನ್ನ ಕೊಟ್ಟರು, ಈ ದೂರು ಸಿವಿಲ್ ಸ್ವರೂಪದ್ದೆಂದು, ಈ ದೂರು ಸಿವಿಲ್ ಸ್ವರೂಪದ್ದಾಗಿದೆ, ತನಿಖೆ ನಡೆಸಲು ತಕ್ಕದಲ್ಲವೆಂದು ಇದರಲ್ಲಿ ಕೆಟಗಾರಿಕಲ್ ಹೇಳಿದರೆ ತನಿಖೆ ನಡೆಸೋದಕ್ಕೆ ತಕ್ಕದಾಗಿರುವಂತಹ ಪ್ರಕರಣ ಇದಲ್ಲ, ಸಂಗತಿ ಅಥವಾ ಕಾನೂನಿನ ತಪ್ಪು ತಿಳುವಳಿಕೆ ಎಂದು. ಅಂದ್ರೆ ಈ ದೂರನ್ನ ಕೊಡಬೇಕಾದ್ರೆ ಕಾನೂನಿನ ತಪ್ಪು ತಿಳುವಳಿಕೆಯಿಂದ ಕೊಟ್ಟಿರಬಹುದಾದಂತಹ ದೂರು ಎನ್ನುವ ಒಂದು ಅಭಿಪ್ರಾಯ ಬರುತ್ತೆ. ಕ್ರಮ ಜರುಗಿಸತಕ್ಕದಲ್ಲವೆಂದು, ಕ್ರಮ ಜರುಗಿಸೋದಕ್ಕೆ ಇದು ತಕ್ಕದಾದಂತಹ ಪ್ರಕರಣ ಅಲ್ಲ ಅಂತ ಹೇಳಿ ಕೂಡ ಇರುತ್ತೆ. ಐದನೇದು, ಸಾಕ್ಷ್ಯಾಧಾರಗಳ ಕೊರತೆ ಎಂದು ಕಂಡು ಬಂದಿದ್ದು, ಅಂದ್ರೆ ನಿಮ್ಮ ಆರೋಪ ಏನಿದೆ ಅದಕ್ಕೆ ಪೂರಕ ಸಾಕ್ಷ್ಯಾಧಾರಗಳು ಇಲ್ಲ, ಸಾಕ್ಷ್ಯಾಧಾರಗಳ ಕೊರತೆ ಎಂದು ಕಂಡು ಬಂದಿದ್ದು, ಈ ವರದಿಯನ್ನು ವಿರೋಧಿಸುವುದಿದ್ದರೆ, ಈ ಒಂದು ಲೋಕಾಯುಕ್ತರ ವರದಿಯನ್ನ ಫಿರ್ಯಾದುದಾರರಾದ ಸ್ನೇಹಮಯಿ ಕೃಷ್ಣ ಅವರು ವಿರೋಧ ಮಾಡುವುದಿದ್ದರೆ, ತಾವು ಈ ನೋಟಿಸ್ ತಲುಪಿದ ಒಂದು ವಾರದ ಒಳಗಾಗಿ ಮೇಲೆ ನಮೂದಿಸಿದ ಮ್ಯಾಜಿಸ್ಟ್ರೇಟರ್ ಎದುರು ವಿರೋಧಿಸಬಹುದು. ನಾವು ಕೋರ್ಟಿಗೆ ಸಬ್ಮಿಟ್ ಮಾಡ್ತಿದ್ದೀವಿ, ನಾವು ನಿಮಗೆ ನೋಟಿಸ್ ಕೊಡ್ತಿದ್ದೀವಿ, ಕೋರ್ಟಿಗೆ ಸಬ್ಮಿಟ್ ಮಾಡಿದ ಕಂಟೆಂಟ್ ಅನ್ನ ನಾವು ನಿಮಗೆ ಹೇಳ್ತಾ ಇದ್ದೀವಿ. ನೀವು ಅಪೋಸ್ ಮಾಡೋದಿತ್ತು ಅಂದ್ರೆ ಈ ನೋಟಿಸ್ ತಲುಪಿದ ಒಂದು ವಾರದ ಒಳಗಾಗಿ ಮ್ಯಾಜಿಸ್ಟ್ರೇಟರ್ ಮುಂದೆ ಹಾಜರಾಗಿ ನೀವು ಅಪೋಸ್ ಮಾಡಿ, ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅಂತ ನಮ್ಮ ಇನ್ವೆಸ್ಟಿಗೇಷನ್ ನಲ್ಲಿ ಕಂಡು ಬಂದಿದೆ, ನಾವು ಇದನ್ನ ಕೊಡ್ತಿದ್ದೀವಿ. ಪ್ರಕರಣದ ಆರೋಪಿ ನಂಬರ್ ಒಂದರಿಂದ ಹಿಡಿದು ಆರೋಪಿ ನಾಲ್ಕರವರೆಗಿನ ಮೇಲಿನ ಆರೋಪಗಳು ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಾಬೀತಾಗಿಲ್ಲವಾದ್ದರಿಂದ ನಾನು ಅಂದರೆ ಅವರಿಗೆ ಕೊಟ್ಟಿರುವಂತಹ ನೋಟಿಸಲ್ಲಿ ತನಿಖೆಯ ಜಿಸ್ಟನ್ನ, ತನಿಖೆಯ ಸಾರಾಂಶವನ್ನ ಲೋಕಾಯುಕ್ತ ಪೊಲೀಸರು ಫಿರ್ಯಾದಿದಾರರಿಗೆ ತಿಳಿಸಿದ್ದಾರೆ. ಅದರಂತೆ ಆರೋಪಿ ಒಂದರಿಂದ ಆರೋಪಿ ನಾಲ್ಕರವರೆಗಿನ ಮೇಲಿನ ಆರೋಪಗಳು ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಾಬೀತಾಗಿಲ್ಲವಾದ್ದರಿಂದ, ಪ್ರೂವ್ ಆಗಿಲ್ಲ, ಅದಕ್ಕೆ ಪೂರಕ ಸಾಕ್ಷ್ಯಾಧಾರಗಳಿಲ್ಲ, ಅಂತಿಮ ವರದಿಯನ್ನು ಘನ ನ್ಯಾಯಾಲಯಕ್ಕೆ ಸಲ್ಲಿಸಿಕೊಳ್ಳುತ್ತಿದ್ದು ನ್ಯಾಯಾಲಯಕ್ಕೆ ನಾವು ಸಬ್ಮಿಟ್ ಮಾಡ್ತಿದ್ದೀವಿ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಎರಡ್ ಸಾವಿರದ ಹದಿನಾರನೇ ಸಾಲಿನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಲಿನವರೆಗೆ ಶೇಕಡ ಐವತ್ತು ಐವತ್ತು ಅನುಪಾತದಲ್ಲಿ ಪರಿಹಾರಾತ್ಮಕ ನಿವೇಶನಗಳನ್ನು ನೀಡಿರುವ ಆರೋಪಗಳ ಬಗ್ಗೆ ಹೆಚ್ಚುವರಿ ತನಿಖೆ ನಡೆಸಿ ಕಲಂ ನೂರ ಎಪ್ಪತ್ಮೂರು ಎಂಟು ಸಿಆರ್ಪಿಸಿ ರೀತಿಯ ಹೆಚ್ಚುವರಿ ಅಂತಿಮ ವರದಿಯನ್ನು ಘನ ನ್ಯಾಯಾಲಯಕ್ಕೆ ಸಲ್ಲಿಸಿಕೊಳ್ಳಲಾಗುತ್ತಿದೆ. ನಾವು ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ತಿದ್ದೇವೆ. ಈ ಒಂದು ನೋಟಿಸಲ್ಲಿಯೇ ತನಿಖೆಯ ಸಾರಾಂಶ, ಇನ್ವೆಸ್ಟಿಗೇಷನ್ ಸಾರಾಂಶ ಏನಿದೆ ಅನ್ನೋದನ್ನ ಪೊಲೀಸ್ ಅಧಿಕಾರಿ ಹೇಳಿದ್ದಾರೆ. ನೀವು ಅಪೋಸ್ ಮಾಡೋದಿದ್ರೆ ಕೋರ್ಟಿಗೆ ಬನ್ನಿ ಅಂತ ಹೇಳಿದ್ದಾರೆ. ಈ ಒಂದು ಮಹತ್ವದ ವಿದ್ಯಮಾನದ ಮೂಲಕ ಮೂಡಾ ಪ್ರಕರಣ ಮುಕ್ತಾಯದ ಘಟ್ಟಕ್ಕೆ ಬಂದು ತಲುಪಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೋಷ ಮುಕ್ತರಾಗಿ ಹೊರಹೊಮ್ಮಿದ್ದಾರೆ. ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ Congress ಆಂತರಿಕ ವಲಯದಲ್ಲಿ ದೊಡ್ಡ ದೊಡ್ಡ ಪೊಲಿಟಿಕಲ್ ಡೆವಲಪ್ಮೆಂಟ್ ನಡೀತಿರುವಂತಹ ಸಂದರ್ಭದಲ್ಲಿ, ಅಧಿಕಾರ ಹಂಚಿಕೆ ಇರ್ಬೋದು, ಇನ್ನೂ ಬೇಕಾದಷ್ಟು ಡೆವಲಪ್ಮೆಂಟ್ಸ್ ನಡೀತಿರುವಂತಹ ಈ ಸಂದರ್ಭದಲ್ಲಿ, ಅದರಲ್ಲೂ ಪ್ರತಿಪಕ್ಷಗಳು ಸಿದ್ದರಾಮಯ್ಯನವರ ಮೇಲೆ ಕೆಂಗಣ್ಣು ಬೀರ್ತಿರುವಂತಹ ಪ್ರಕರಣದಲ್ಲಿ ಭಾರತೀಯ ಜನತಾ ಪಕ್ಷ ಈ ಪ್ರಕರಣವನ್ನು ಮುಂದಿಟ್ಟುಕೊಂಡು ಸಿದ್ದರಾಮಯ್ಯನವರ ತಲೆದಂಡಕ್ಕೆ ಒಂದು ಹೋರಾಟವನ್ನೇ ರೂಪಿಸಿದಂತಹ ಈ ಸಂದರ್ಭದಲ್ಲಿ ದೋಷಮುಕ್ತರಾಗಿ ಸಿದ್ದರಾಮಯ್ಯನವರು ಹೊರ ಹೊಮ್ಮುತ್ತಿರೋದು karnataka ರಾಜ್ಯ ರಾಜಕಾರಣಕ್ಕೆ ಒಂದು ಹೊಸ ತಿರುವನ್ನ ಕೊಡ್ತಾ ಇದೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಪ್ರಕರಣವೇ ಇಲ್ಲ ಎಂದ ಮೇಲೆ ಇನ್ನು ಇಡಿ ತನಿಖೆ ಏನಾಗುತ್ತೆ? This is most important. ಇತ್ತೀಚೆಗಷ್ಟೇ high court C B I ತನಿಖೆಗೆ ನಿರಾಕರಿಸಿತ್ತು. ಇನ್ನು ಉಳ್ಕೊಂಡಿರೋದು ಇಡಿ. ಈಗಾಗಲೇ ಸಿದ್ದರಾಮಯ್ಯ ಅವರ ಶ್ರೀಮತಿಯವರಿಗೆ ಇಡಿ ನೋಟಿಸ್ ಕೊಟ್ಟಿದೆ. ಆದ್ದರಿಂದ ಇಡಿ ಪ್ರಕರಣವೂ ಕೂಡ ದುರ್ಬಲ ಆಗುತ್ತೆ. ಇಲ್ಲಿಗೆ ಬಹುತೇಕ ಮೂಡಾ ಪ್ರಕರಣ ಮುಕ್ತಾಯದ ಘಟ್ಟಕ್ಕೆ ಬಂದು ತಲುಪಿದೆ, ನ್ಯಾಯಾಲಯದ ಅಂಗಳಕ್ಕೆ ಹೋಗುತ್ತೆ. ಇನ್ನೇನಿದ್ರು ಪ್ರಶ್ನಿಸುವುದು, ವರದಿಯನ್ನು ಒಪ್ಪುವುದು, ವರದಿಯ ಮೇಲೆ ಏನಾದರೂ ಅನುಮಾನಗಳಿದ್ದರೆ ಅದರ ಬೇಸಿಸ್ ಮೇಲೆ ಮುಂದಿನ ಕ್ರಮ ಕೈಗೊಳ್ಳುವುದು ಎಲ್ಲವೂ ಕೂಡ ನ್ಯಾಯಾಲಯಕ್ಕೆ ಬಿಟ್ಟಂತಹ ವಿಚಾರ ಆಗಿದೆ. ಆದ್ದರಿಂದ ಈ ಪ್ರಕರಣ ಒಂದು ಕ್ಲೈಮ್ಯಾಕ್ಸ್ನ ಘಟ್ಟಕ್ಕೆ ಬಂದು ನಿರ ದೋಷಮುಕ್ತರಾಗಿ ಹೊರಹೊಮ್ಮುವ ನಿಟ್ಟಿನಲ್ಲಿ ಒಂದು ಮಹತ್ವದ ವಿದ್ಯಮಾನ ಘಟಿಸಿದೆ. ಇನ್ನು ಇಡೀ ತನಿಖೆಯೂ ಕೂಡ ಬಹುತೇಕ ಅದು ದುರ್ಬಲವಾಗುವ ಮಟ್ಟಕ್ಕೆ ಪ್ರಕರಣ ಹಾದು ಹೋಗ್ತಾ ಇದೆ. karnataka ರಾಜ್ಯ ರಾಜಕಾರಣಕ್ಕೆ ಹೊಸ ತಿರುವು ಕೊಡ್ತಿದೆ. ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ, ವ್ಯಕ್ತಿತ್ವಕ್ಕೆ ಇದೊಂದು ಹೊಳಪು ಕೊಡುವಂತಹ ಒಂದು ವಿದ್ಯಮಾನ ನಡೆದಿದೆ ಅನ್ನೋ ಮಾತನ್ನ ಹೇಳ್ತಾ ಮುಂದಿನ ವಿದ್ಯಮಾನಗಳಿಗಾಗಿ ಕಾದ್ ನೋಡ್ತಾ ನನ್ನ ಮಾತನ್ನ ಮುಗಿಸಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.